ಲಾರ್ಜ್ ಅಮೌಂಟ್ಗಳು ಮೂವ್ ಆಗ್ತಿದೆ ಈ ರೀತಿ ಅಂತಂದ್ರೆ, ಕಣ್ಣು ಮುಚ್ಕೊಂಡು ಕೂತಿರ್ತೀನಿ ಅಂತಂದ್ರೆ ಕತ್ತೆ ಕಾಯಕ ಮಂತ್ರಿಗಳಾಗಿದ್ದೀರಾ ನೀವೆಲ್ಲ ಹಂಗಾರೆ? ಲೈಟ್ ಹಾಕೊಂಡು ಗನ್ಮೆನ್ಗಳನ್ನು ಇಟ್ಕೊಂಡು ಶೋಕಿ ಮಾಡ್ಕೊಂಡು ತಿರ್ಗಕ್ಕ ಮಂತ್ರಿಗಳಾಗಿದ್ದಿದ್ದು? ನಾಚಿಕೆಟ್ಟವ್ರುಗಳು ತಂದು ಏನಕ್ಕೆ ಮಂತ್ರಿಗಳಾದ್ರಿ? ಪಾರದರ್ಶಕತೆ ಇಲ್ಲದಿದ್ದರೆ, ಹೇಸಿಗೆ ತಿನ್ನಬಾರ್ದು ಅಂತ ಕನಿಷ್ಠ ಪ್ರಜ್ಞೆ ಇಲ್ಲದಿದ್ರೆ ಮಂತ್ರಿ ಯಾಕಾಗ್ಬೇಕು ಅದಕ್ಕೆ? ಪಾಯಿಂಟ್ ನಂಬರ್ 1, ಒಪ್ಪಿತ ಸತ್ಯವಲ್ಲ ಅಂತ ಅಸೆಂಬ್ಲಿನಲ್ಲಿ ಇವ್ರು ಯಾರ್ಯಾರೋ ಹೇಳಿ ಬಾಯಿಗೆ ಬಂದಂಗೆ ಅವ್ರವ್ರ ಪಾಡ್ಗೆ ಅವ್ರವ್ರು ಹೇಳ್ಕೊಂಡೋದ್ರೆ ಅದೆಲ್ಲ ಮಾತು ಅಲ್ಲ.
ಸರ್.
ಅಥವಾ ಯಾರೋ ಇಡಿನವ್ರು ಒಂದು ಲೆಟರು ರಿಮ್ಯಾಂಡ್ ಕಾಪಿಲಿ ಕೊಟ್ಟರು ಅಂತಾನೂ ಅಲ್ಲ, ಎರಡೂ ಅಲ್ಲ.
ಓಕೆ. S.
But somewhere somebody has misused this money, question ಅಷ್ಟೇ.
ಹೌದು,
ಇದನ್ನ ಆನರಬಲ್ DCM ಈಗ ಅಲ್ಲಿ ಹೇಳಿದ್ರಲ್ಲ, ಆನ್ ರೆಕಾರ್ಡ್ ಹೇಳ್ತೀನಿ ನಾಗೇಂದ್ರ ಮಾಡಿಲ್ಲ ಅಂತ.
ಮಾಡಿಲ್ಲ ಅಂತ.
ಆ ರೀತಿ ಆನ್ ರೆಕಾರ್ಡ್ ಈ ದುಡ್ಡು ಮಿಸ್ಯೂಸ್ ಆಗಿದೆ ಅಂತಾನೂ ಅವ್ರು ಹೇಳಿದ್ದಾರೆ, ಅವರೇ ಹೇಳಿದ್ದಾರೆ.
ಹೌದು. ಎಸ್.
ಅದು ಯಾರು ಅನ್ನೋದು ಬರಬೇಕು. DCM CM ಪ್ರಕಾರನೂ ಮಿನಿಸ್ಟರ್ ಅಲ್ಲದೆ ಇರ್ಬೋದು, ಫಾರ್ಮರ್, ನಮಗೆ ಗೊತ್ತಿಲ್ಲ.
ಓಕೆ.
ನಾಳೆ ಯಾರು ಬರ್ತಾರೋ ಬಿಡ್ತಾರೋ ಅವ್ರ ಹಣೆ ಬರಹ ಅದು. But the trouble is, the moment a political fellow involve ಆದ ತಕ್ಷಣ ಅದನ್ನು ಪೊಲಿಟಿಕಲಿ ತೆಗೆದುಕೊಂಡು ಸಾಯಿಸುವಂತಹ ಕೆಲಸ ಅಂತ ಘಟನೆಗಳನ್ನು. ಈ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ 187 ಕೋಟಿ ಅಲ್ಲ, 89. 89 ಬೇಡ ಅಂತ ನಾನು ಹೇಳೋದು, 8 ಕೋಟಿ ಸಾಕು ಅಂತ ನಾನು ಹೇಳೋದು.
ಹೋಗೋದಕ್ಕೆ
89 ಬೇಕಿಲ್ಲ,
8 ಕೋಟಿನೂ ಅದು.
8 ಕೋಟಿ ಸಾಕು. 8 ಕೋಟಿಯನ್ನ ಭ್ರಷ್ಟ ಅಧಿಕಾರಿ ಅಥವಾ ಅವನಿಗೆ ಬೆಂಬಲವಾಗಿ ನಿಲ್ಲಬಹುದಾದ ನಿಂತಿದ್ದರೆ ರಾಜಕಾರಣಿ ಅವನು ಕಳ್ಳನ ಅಲ್ವಾ ಹೇಳಿ ನನಗೆ? ಅವರ ಆಶೀರ್ವಾದ ಇಲ್ಲದೆ ಇದಾಗಿರ್ಲಿಕ್ಕಿಲ್ವೇನೋ ಎಂಬುದು ನಮ್ಮ ವ್ಯವಸ್ಥೆಯೊಳಗಿನ ಈ ಕಚಡಗಳನ್ನು ನೋಡಿದಾಗ ನಮಗಿರೋ ನಂಬಿಕೆ. ಬಟ್ ಹವೆವರ್ ಆಗದೇ ಇದ್ದರೂ he is responsible. Large ಅಮೌಂಟ್ಗಳು ಮೂವ್ ಆಗ್ತಿದೆ ಈ ರೀತಿ ಅಂತಂದ್ರೆ, ಕಣ್ಣು ಮುಚ್ಕೊಂಡು ಕೂತಿರ್ತೀನಿ ಅಂತಂದ್ರೆ ಕತ್ತೆ ಕಾಯಕ ಮಂತ್ರಿಗಳಾಗಿದ್ದೀರಾ ನೀವೆಲ್ಲ ಹಂಗಾರೆ? ಲೈಟ್ ಹಾಕೊಂಡು ಗನ್ಮೆನ್ಗಳನ್ನು ಇಟ್ಕೊಂಡು ಶೋಕಿ ಮಾಡ್ಕೊಂಡು ತಿರ್ಗಕ್ಕ ಮಂತ್ರಿಗಳಾಗಿದ್ದಿದ್ದು? ನಾಚಿಕೆಟ್ಟವ್ರುಗಳು ತಂದು ಏನಕ್ಕೆ ಮಂತ್ರಿಗಳಾದ್ರಿ? ನಿಮ್ಗೆ ಆ ಇಲಾಖೆಗಳನ್ನು ನಿಭಾಯಿಸಲಿಕ್ಕೆ ತಾಕತ್ತಿಲ್ಲದೆ ಇದ್ದರೆ, ಬುದ್ಧಿವಂತಿಕೆ ಇಲ್ಲದಿದ್ದರೆ, ಪಾರದರ್ಶಕತೆ ಇಲ್ಲದಿದ್ದರೆ, ಹೇಸಿಗೆ ತಿನ್ನಬಾರ್ದು ಅಂತ ಕನಿಷ್ಠ ಪ್ರಜ್ಞೆ ಇಲ್ಲದಿದ್ದರೆ ಮಂತ್ರಿ ಯಾಕಾಗಬೇಕು ಅದಕ್ಕೆ? ಹೇಸಿಗೆ ಎಲ್ಲಿ ಬೇಕಾದ್ರೂ ತಿನ್ಬೋದಲ್ಲ ನೀವುಗಳು, ಅಲ್ಲೇ ತಿನ್ನಬೇಕು ಅಂತೇನಿದೆ? That's the argument. It will apply to every politician. ಹಾಗಾಗಿ chief minister shall not defend this. Politically defend ಮಾಡ್ಕೊಂಡು ಕೂತ್ರೆ ಬೇರೆ, ನಾಳೆ ನೀವು ಡಿಫೆಂಡ್ ಮಾಡಿ ಇದನ್ನು ಡೈಲ್ಯೂಟ್ ಮಾಡಿದ್ರೆ ಆಗೋದು ಅದೇನೇ, ನಾ ಬರ್ಕೊಟ್ಟಿದ್ದೀನಿ. ಪಾಯಿಂಟ್ ನಂಬರ್ 1, ಒಪ್ಪಿತ ಸತ್ಯವಲ್ಲ ಅಂತ ಅಸೆಂಬ್ಲಿನಲ್ಲಿ ಇವ್ರು ಯಾರ್ಯಾರೋ ಹೇಳಿ ಬಾಯಿಗೆ ಬಂದಂಗೆ ಅವ್ರವ್ರ ಪಾಡ್ಗೆ ಅವ್ರವ್ರು ಹೇಳ್ಕೊಂಡೋದ್ರೆ ಅದೆಲ್ಲ ಮಾತು ಅಲ್ಲ.
ಸರ್.
ಅಥವಾ ಯಾರೋ ಇಡಿನವ್ರು ಒಂದು ಲೆಟರು ರಿಮ್ಯಾಂಡ್ ಕಾಪಿಲಿ ಕೊಟ್ಟರು ಅಂತಾನೂ ಅಲ್ಲ, ಎರಡೂ ಅಲ್ಲ.
ಓಕೆ. S.
But somewhere somebody has misused this money, question ಅಷ್ಟೇ.
ಹೌದು,
ಇದನ್ನ ಆನರಬಲ್ DCM ಈಗ ಅಲ್ಲಿ ಹೇಳಿದ್ರಲ್ಲ, ಆನ್ ರೆಕಾರ್ಡ್ ಹೇಳ್ತೀನಿ ನಾಗೇಂದ್ರ ಮಾಡಿಲ್ಲ ಅಂತ.
ಮಾಡಿಲ್ಲ ಅಂತ.
ಆ ರೀತಿ ಆನ್ ರೆಕಾರ್ಡ್ ಈ ದುಡ್ಡು ಮಿಸ್ಯೂಸ್ ಆಗಿದೆ ಅಂತಾನೂ ಅವ್ರು ಹೇಳಿದ್ದಾರೆ, ಅವರೇ ಹೇಳಿದ್ದಾರೆ.
ಎಸ್,
ಅದು ಯಾರು ಅನ್ನೋದು ಬರಬೇಕು. DCM CM ಪ್ರಕಾರನೂ ಮಿನಿಸ್ಟರ್ ಅಲ್ಲದೆ ಇರ್ಬೋದು, ಫಾರ್ಮರ್, ನಮಗೆ ಗೊತ್ತಿಲ್ಲ.
ಓಕೆ,
ನಾಳೆ ಯಾರು ಬರ್ತಾರೋ ಬಿಡ್ತಾರೋ ಅವ್ರ ಹಣೆ ಬರಹ ಅದು. But the trouble is the moment a political fellow involve ಆದ ತಕ್ಷಣ ಅದನ್ನು ಪೊಲಿಟಿಕಲಿ ತೆಗೆದುಕೊಂಡು ಸಾಯಿಸುವಂತಹ ಕೆಲಸ ಅಂತ ಘಟನೆಗಳನ್ನು. ಈ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ 187 ಕೋಟಿ ಅಲ್ಲ, 89 ಬೇಡ ಅಂತ ನಾನು ಹೇಳೋದು. 8 ಕೋಟಿ ಸಾಕು ಅಂತ ನಾನು ಹೇಳೋದು.
ಹೋಗೋದಕ್ಕೆ
89 ಬೇಕಿಲ್ಲ,
8 ಕೋಟಿನೂ.
8 ಕೋಟಿ ಸಾಕು. 8 ಕೋಟಿಯನ್ನ ಭ್ರಷ್ಟ ಅಧಿಕಾರಿ ಅಥವಾ ಅವನಿಗೆ ಬೆಂಬಲವಾಗಿ ನಿಲ್ಲಬಹುದಾದ ನಿಂತಿದ್ದರೆ ರಾಜಕಾರಣಿ ಅವನು ಕಳ್ಳನ ಅಲ್ವಾ ಹೇಳಿ ನನಗೆ. ಅವರ ಆಶೀರ್ವಾದ ಇಲ್ಲದೆ ಇದಾಗಿರ್ಲಿಕ್ಕಿಲ್ವೇನೋ ಎಂಬುದು ನಮ್ಮ ವ್ಯವಸ್ಥೆಯೊಳಗಿನ ಈ ಕಚಡಗಳನ್ನು ನೋಡಿದಾಗ ನಮಗಿರೋ ನಂಬಿಕೆ. ಬಟ್ ಹವೆವರ್ ಆಗದೇ ಇದ್ದರೂ he is responsible. Large ಅಮೌಂಟ್ಗಳು move ಆಗ್ತಿದೆ ಈ ರೀತಿ ಅಂತಂದ್ರೆ, ಕಣ್ಣು ಮುಚ್ಕೊಂಡು ಕೂತಿರ್ತೀನಿ ಅಂತಂದ್ರೆ ಕತ್ತೆ ಕಾಯಕ ಮಂತ್ರಿಗಳಾಗಿದ್ದೀರಾ ನೀವೆಲ್ಲ. ಹಂಗಾರೆ ಲೈಟ್ ಹಾಕ್ಕೊಂಡು ಗನ್ಮೆನ್ಗಳನ್ನು ಇಟ್ಕೊಂಡು ಶೋಕಿ ಮಾಡ್ಕೊಂಡು ತಿರ್ಗಕ್ಕ ಮಂತ್ರಿಗಳಾಗಿದ್ದಿದ್ದು ನಾಚಿಕೆಟ್ಟವ್ರುಗಳು ತಂದು ಏನಕ್ಕೆ ಮಂತ್ರಿಗಳಾದ್ರಿ? ನಿಮ್ಗೆ ಆ ಇಲಾಖೆಗಳನ್ನು ನಿಭಾಯಿಸಲಿಕ್ಕೆ ತಾಕತ್ತಿಲ್ಲದೆ ಇದ್ದರೆ, ಬುದ್ಧಿವಂತಿಕೆ ಇಲ್ಲದಿದ್ದರೆ, ಪಾರದರ್ಶಕತೆ ಇಲ್ಲದಿದ್ದರೆ, ಹೇಸಿಗೆ ತಿನ್ನಬಾರ್ದು ಅಂತ ಕನಿಷ್ಠ ಪ್ರಜ್ಞೆ ಇಲ್ಲದಿದ್ದರೆ ಮಂತ್ರಿ ಯಾಕಾಗಬೇಕು? ಅದಕ್ಕೆ ಹೇಸಿಗೆ ಎಲ್ಲಿ ಬೇಕಾದ್ರೂ ತಿನ್ಬೋದಲ್ಲ ನೀವುಗಳು, ಅಲ್ಲೇ ತಿನ್ನಬೇಕು ಅಂತೇನಿದೆ? That's the argument. It will apply to every politician. ಹಾಗಾಗಿ chief minister shall not defend this. Politically defend ಮಾಡ್ಕೊಂಡು ಕೂತ್ರೆ ಬೇರೆ, ನಾಳೆ ನೀವು ಡಿಫೆಂಡ್ ಮಾಡಿ ಇದನ್ನು ಡೈಲ್ಯೂಟ್ ಮಾಡಿದ್ರೆ ಆಗೋದು ಅದೇನೇ. ನಾ ಬರ್ಕೊಟ್ಟಿದ್ದೀನಿ.